ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ತುಂಬ ದಿನದಿಂದ ದಿನ ಆಯಿತು ನಾನು ವ್ಲಾಗ್ಸ್ ಹಾಕಿ. ಸ್ವಲ್ಪ ಡಿಸ್ಟರ್ಬೆನ್ಸು ಏನೋ ಒಂದು ಕಾರಣದಿಂದ ವ್ಲಾಗ್ ಹಾಕೋಕ್ಕಾಗಲಿಲ್ಲ. ಇದು ಮೊನ್ನೆ ವ್ಲಾಗು ಕಂಟಿನ್ಯೂ ಆಗುತ್ತೆ. ಇದು ನೋಡಿ, ಜಾತ್ರೆಯಲ್ಲಿ ಎಲ್ಲರೂ ಮನೆ ದೇವ್ರ ಜಾತ್ರೆಗೆ ಹೋಗಿದ್ವಲ್ಲ, ಅಲ್ಲಿ ಇದು ಇದು ಊರೊಳಗೆ ಬಂದಿದೆ ದೇವರು. ಅಂದರೆ ಕಲ್ಯಾಣಿಯಿಂದ ಊರೊಳಗೆ ಬಂದಿದೆಯಲ್ಲ, ಅಲ್ಲೆಲ್ಲ ಡ್ಯಾನ್ಸ್ ಮಾಡ್ಕೊತ ಕುಣ್ಕೊತ ಬರ್ಮಾಡ್ಕೊತಾ ಇದ್ದಾರೆ. ಇದು ನೈಟ್ ಫುಲ್ಲು ಮೆರವಣಿಗೆ ಇರುತ್ತೆ. ಹಿಂದ್ಗಡೆ ಬಿಂದಿಗೆ ಗಂಗಾ ಮಾಡಿರ್ತಾರಲ್ಲ, ಆ ಬಿಂದಿಗೆ ಹೊತ್ಕೊಂಡು ಹಿಂದೆ ಹೋಗ್ತಾ ಇರ್ತಾರೆ ಹೆಣ್ಮಕ್ಳು. ಇದು ಚೆನ್ನಾಗಿರುತ್ತೆ ನೋಡೋಕ್ಕೂ. ಅಂದರೆ ಇವತ್ತೊಂದು ಸ್ವಲ್ಪ ಗಾಡಿ ಜಾಸ್ತಿ ಇರೋದ್ರಿಂದ ಡಿಸ್ಟರ್ಬೆನ್ಸ್ ಇರ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ ಆಂಜನೇಯ ಇದು ಎಷ್ಟು ಚೆನ್ನಾಗಿ ಕಾಣ್ತಿದೆಯಲ್ಲ, ಆಂಜನೇಯ ಕೃಷ್ಣ ತುಂಬ ಇಷ್ಟ ಆಯಿತು. ಅದಕ್ಕೆ ಫೋಟೋ ಇಟ್ಕೊಂಡು ಇವಾಗ ಒಳಗೆ ಹೋಗ್ತಾ ಇದ್ದೀವಿ ಟ್ಯಾಬ್ಲೆಟ್ ತೊಗೊಂಡು ಅತ್ತಿಗೆ. ನೋಡಿ ನಮ್ಮದು ಊಟ ಆಯಿತು, ಇನ್ನು ಊಟ ಮಾಡೋರು ಮಾಡ್ತಾಯಿದ್ದಾರೆ. ನಾವು ಹೋಗಿ ಬರೋಷ್ಟರಲ್ಲಿ ತುಂಬ ಜನ ಮಲ್ಕೊಂಡಿದ್ರು. ಇವ್ನು ನೋಡಿ ಯಾವ ಥರ ಪೋಸ್ ಕೊಟ್ಟಿದ್ದಾನೆ. ಇವಾಗ ದೇವ್ರ ಅಂದರೆ ದೇವಸ್ಥಾನ ಹತ್ರ ಬರಬೇಕಲ್ವ, ಆಗಲೇ ನೈಟು ಎರಡು ಗಂಟೆ ಮೂರು ಗಂಟೆ ಆಗಿಬಿಟ್ಟಿದೆ, ಅವಾಗ ಬರ್ತಾಯಿದೆ ದೇವರು. ದೇವಸ್ಥಾನ ಹತ್ರ ಬಂದಿದೆಯಲ್ಲ, ಎಲ್ಲರೂ ಬರಮಾಡ್ಕೊತಾ ಇದ್ದಾರೆ. ಅಂದರೆ ತುಂಬ ಡ್ಯಾನ್ಸ್ ಮಾಡಿ ಇದು ಮಾಡಿ ಚೆನ್ನಾಗಿ ಮಾಡಿದರು. ಇದು ಬರ್ತಾ ಇರೋದು ಪಾವಗಡದ ಎಮ್ ಎಲ್ ಎ ಬಂದಿದ್ದರು ದೇವಸ್ಥಾನಕ್ಕೆ, ಅದಕ್ಕೆ ಮೆರವಣಿಗೆ ಮಾಡಿಕೊಂಡು ಕರ್ಕೊಬಂದರು ದೇವಸ್ಥಾನ ಹತ್ರ. ಅವ್ರು ಹೇಳ್ತಾಯಿದ್ರು ದೇವಸ್ಥಾನಕ್ಕೆ ಇನ್ನೂ ಇಂಪ್ರೂವ್ಮೆಂಟ್ ಮಾಡಿಸ್ತೀವಿ ಅಂತ. ಅದನ್ನೇ ಹೇಳ್ತಾ ನಿಂತ್ಕೊಂಡಿದ್ರು. ಅವ್ರಿಗೊಂದು ಸ್ವಲ್ಪ ಸನ್ಮಾನ ಮಾಡಿದರು. ಅಲ್ಲಿ ತುಂಬ ಗಂಡ್ಮಕ್ಳು ಇರೋದ್ರಿಂದ ನಾನು ಸೆಂಟ್ರಿಗೆ ಹೋಗೋಕ್ಕಾಗಲಿಲ್ಲ. ಈ ವಿಡಿಯೋನು ಮಿಸ್ ಆಗುತ್ತೆ ಅಂದ್ಕೊಂಡು ಅಂದ್ಕೊಂಡೆ, ಅಷ್ಟೆಲ್ಲ ಆಯಿತು. ನೋಡಿ ಅಲ್ಲಿ ಕೈ ಕೊಟ್ಟು ಹೋದ್ರಲ್ಲ ಅವರೇ. ಇದು ನನ್ನ ಮಗ ಉಲ್ಟಾ ತೆಗ್ದಿದ್ದಾನೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದು ಕಟ್ ಮಾಡೋಕ್ಕೆ ಬಂದಿಲ್ಲ, ಹಾಗೆ ಎಡಿಟ್ ಮಾಡಿದ್ದೀನಿ, ಸಾರಿ. ನೋಡಿ ಹೆಣ್ಮಕ್ಳು ಎಲ್ಲರೂ ಕೂತ್ಕೊಂಡಿದ್ದಾರೆ. ಇವಾಗ ಪೂಜೆ ಮಾಡಿಸ್ತಾ ಇದ್ವಿ. ಎಲ್ಲ ಊಟ ಮಾಡಿದ್ದಾಯಿತು. ಇವಾಗ ರಿಟರ್ನ್ ಕೋಲಾರ್ಗೆ ಹೋಗಬೇಕು ಅಂತಂದು ಹೇಳ್ಬಿಟ್ಟು ಇವಾಗ ಪೂಜೆ ಮಾಡಿಸ್ತಾ ಇದ್ದೀವಿ. ನೋಡಿ ಇದೇ ನಮ್ಮ ಮನೆ ದೇವರು, ಕುಲ ದೇವರು ಅಂತೀವಲ್ಲ ಅದು ತಿಮ್ಮಪ್ಪ. ಆದ್ದರಿಂದ ಅಂದರೆ ನಾವು ತಿರುಪತಿಗೂ ಹೋಗ್ತೀವಿ, ಇಲ್ಲಿನೂ ಅಂದರೆ ನಮ್ಮ ತಾತ ಕಾಲದಿಂದನೂ ಇಲ್ಲಿ ನಡ್ಕೊಂಡಿರೋದಲ್ಲ, ತಿರುಪತಿನೂ ಹೋಗ್ತೀವಿ, ಇಲ್ಲಿಯೂ ಇರ್ತೀವಿ. ಆದ್ದರಿಂದ ನೋಡಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಕುತ್ಕೊಂಡು ಅಲ್ಲಿ ಮಿತ್ನ ಕಟ್ತಾರೆ, ವರ್ಷಕ್ಕಿಷ್ಟು ಅಂತ, ಒಬ್ರಿಗಿಷ್ಟು, ವರ್ಷಕ್ಕೆ ಒಬ್ರಿಗಿಷ್ಟು ಅಂತ ಮಿತ್ನ ಹಾಕ್ತಾರೆ. ಅದು ಮಿತ್ನ ಕಟ್ತಾ ಇದ್ದಾರೆ. ನಾವೀಗ ಲೇಟ್ ಆಗುತ್ತೆ ಅಂತಂದು ನಾವು ಫೋನ್ ಫೋನ್ ಮಾಡಿ ಫೋನ್ಪೇ ಮಾಡಿದ್ರಾಯಿತು ಅಂತ ನಾವು ಇವಾಗ ಹೋಗ್ತಾ ಇದ್ದೀವಿ. ಅಲ್ಲಿ ನಮ್ಮ ಅತ್ತೆನೂ ನಿಂತ್ಕೊಂಡಿದ್ದಾರೆ. ಅತ್ತೆಗೂ ಹೇಳಿದ್ವಿ ಫೋನ್ ಮಾಡಿ ಫೋನ್ಪೇ ಮಾಡಿದ್ರಾಯಿತು, ಇಲ್ಲಿ ತುಂಬ ಜನ ಇದ್ದಾರೆ, ಬಾ ಬಾ ಹೋಗೋಣ ಅಂತಂದು ಹೇಳ್ಬಿಟ್ಟು ಅತ್ತೆನೂ ನಾನು ನಮ್ಮ ಮನೆಯವರು ಎಲ್ಲರೂ ಹೊರಟ್ವಿ. ಹೊರಟ್ಬಿಟ್ಟು ಇವಾಗ ಇದು ಎಲ್ಲ ಅಂತ ನೋಡ್ತಾ ಇದ್ದೀರಾ, ಪಾವ್ ಪಾವಗಡ ಹತ್ರನೇ. ಇದು ಪಾವಗಡನೇ ಫುಲ್ ಪಾವಗಡ ಬಸ್ ಸ್ಟ್ಯಾಂಡ್ ಇದು, ಬಸ್ ಸ್ಟಾಪು. ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ನಿಮಗೆ ಕರೆಕ್ಟಾಗಿ ಗೊತ್ತಾಗ್ತಿದೆಯೇನೋ, ಪಾವಗಡ ಸೈಡ್ ಇರೋರು ಗೊತ್ತಾಗ್ತಾ ಇದೆ ಇದು ಪಾವಗಡ ಬಸ್ ಸ್ಟ್ಯಾಂಡ್ ಅಂತ. ನಾನು ಇದೇ first time Pavagada bus stand ನೋಡ್ತಾ ಇರೋದು. ನೋಡಿದ್ದೇನೆ ನೋಡಿದ್ದೀನೇನೋ ಅಷ್ಟೊಂದು ನೆನಪಿಲ್ಲ ನನಗೆ. ನೋಟು ನನಗೆ ಗೊತ್ತಿರೋಂಗೆ ಇದೇ ಫಸ್ಟ್ ಟೈಮ್ ನಾನು ಪಾವಗಡ ಬಸ್ ಸ್ಟ್ಯಾಂಡ್ ನೋಡ್ತಾ ಇರೋದು. ಇಲ್ಲಿ ಒಬ್ರನ್ನ ಮೀಟ್ ಮಾಡಬೇಕು ಅಂದ್ಕೊಂಡೆ, ಅದಾಗಲಿಲ್ಲ. Manju life style, Padma Manju life style ಅವ್ರನ್ನ ಮೀಟ್ ಮಾಡೋಣ ಅಂದ್ಕೊಂಡೆ, ಅವ್ರು ಹುಷಾರಿಲ್ಲ ಅಂತ ಅಂದ್ಕೊಂಡು ಇವಾಗ ಹಿಂದೂಪುರ ಬಸ್ ಹತ್ತುತ್ತಾ ಇದ್ದೀವಿ. ಹಿಂದೂಪುರ ಬಸ್ ಹತ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಚಿಕ್ಕಬಳ್ಳಾಪುರಕ್ಕೆ ಹೋಗ್ತಾ ಇರೋದು. ಅಲ್ಲಿ ಇದ್ದು ಈ ಪ್ಲೇಸ್ ತುಂಬ ಚೆನ್ನಾಗಿತ್ತು, ಪ್ರಶಾಂತವಾಗಿ ದೊಡ್ಡ ದೊಡ್ಡ ಗುಡ್ಡ ಬೆಟ್ಟಗಳೆಲ್ಲ ಚೆನ್ನಾಗಿತ್ತು. ಕಾಡಿದೆ ಅಂತೆ ಇದು. ನನಗೆ ಅಷ್ಟೊಂದು ಗೊತ್ತಿಲ್ಲ, ಈ ಕಡೆ ಇರೋರ್ಗೆ ಗೊತ್ತಿರುತ್ತೇನೋ. ಚಿಕ್ಕಬಳ್ಳಾಪುರ ಹತ್ರ ಅಲ್ಲಿಂದ ಬರ್ತಾ ಇದ್ವಿ. ಇದೊಂದು ಸ್ವಲ್ಪ ಸ್ಕಿಪ್ ಇಟ್ಕೊಂಡೆ ನೋಡಿ, ಎಷ್ಟು ದೊಡ್ಡ ಕಾಡಿದ್ದಂಗೈತೆ. ಕಾಡ ನನಗೇನೋ ಅಷ್ಟೊಂದು ಗೊತ್ತಾಗಿಲ್ಲ, ಕಾಡು ಅಂತಿದ್ದಾರೆ. ಫುಲ್ ಇದು ದೊಡ್ಡ ಕಾಡು, ಅಲ್ಲಿ ಪ್ರಾಣಿಗಳೆಲ್ಲ ಇದೆ ಅಂತಿದ್ದಾರೆ. ನಾನು ಸ್ವಲ್ಪ ಸ್ಕಿಪ್ಪಿಂಗ್ ಹಿಡ್ಕೊಂಡು ಮುಂದೆ ಹೊರಟೆ. ಅಂದರೆ ನಾವು ಸಂಜೆ ಬಂದಿರೋದ್ರಿಂದ ಫುಲ್ಲು ಹಸಿರಾಗಿ ನೆರಳಲ್ವ ಸಂಜೆ ಟೈಮಲ್ಲಿ ಒಂದು ಆರು ಗಂಟೆ ಹತ್ತತ್ರ ಹೋಗ್ತಾ ಇದ್ದಿದ್ದು. ಚೆನ್ನಾಗಿ ಕಾಣಿಸ್ತಾ ಇತ್ತು, ತಣ್ಣ ಗಾಳಿ ಆಗಲಿ ಚೆನ್ನಾಗಿತ್ತು. ಆದ್ದರಿಂದ ಈ ಸ್ಕಿಪ್ಪಿಂಗ್ ಹಿಡ್ಕೊಂಡಿದ್ದು. ನಾವು ಯಾವುದೇ ಮೂಲೆಯಲ್ಲಿ ಇದ್ದರೂ ಕುಲದೇವರು ಅಂತಿರುತ್ತಲ್ಲ, ಅಲ್ಲಿಗೆ ಹೋಗಲೇಬೇಕು. ವರ್ಷಕ್ಕೊಂದ್ಸರಿ ಆಗಲಿ ಹೋಗಲೇಬೇಕು. ಈ ಜಾತ್ರೆನೂ ಮೂರು ವರ್ಷಕ್ಕೊಂದ್ಸರಿ ಇಟ್ಕೊಳ್ತಾ ಇದ್ರು, ಇವಾಗ ವರ್ಷಕ್ಕೊಂದ್ಸರಿ ಇಟ್ಕೊಂಡಿದ್ದಾರೆ. ನೋಡೋದು ನೆಕ್ಸ್ಟ್ ವರ್ಷ ನಮ್ಮ ನಾವು ಅಂದ್ಕೊಂಡಿರೋದಾದರೆ ನಿಮ್ಮ ಸಪೋರ್ಟಿಂದ ಅದು ನೆರವೇರಿದ್ರೆ ಹೋಗೋದು ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಬೇಡ್ಕೊಂಡು ಬಂದಿದ್ದೀನಿ, ನಿಮಗೂ ಒಳ್ಳೇದಾಗಲಿ ನಮಗೂ ಆಗಲಿ ಅಂತ. ನೋಡಿ, ಇದು ಡ್ಯಾಮ್ ಕಟ್ತಾ ಇದ್ದಾರೆ, ಏನೋ ಗೊತ್ತಿಲ್ಲ. ಅಲ್ಲಿ ನೀರಿದೆ, ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ. ನೋಡಿ, ಫುಲ್ಲು ಆಯಿಲ್ ಆಯಿಲ್ ಹೋಗಿಬಿಟ್ಟಿದೆ. ಬೆಳಿಗ್ಗೆ ಐದು ಗಂಟೆಗೆ ಪೌಡ್ರು ಕ್ರೀಮ್ ಹಚ್ಚಿರೋದು, ಸಾಯಂಕಾಲ ಏಳು ಗಂಟೆ ಆಗ್ತಾ ಬರ್ತಾ ಇದೆ. ಇವಾಗ ಹೋಗ್ತಾ ಇದ್ವಿ ಚಿಕ್ಕಬಳ್ಳಾಪುರಗೆ. ನಿದ್ದೆ ಬರೇ ಸರಿಯಾಗಿ ಆಗ್ಬಿಟ್ಟು ಆಗಿಲ್ಲ. ನೈಟ್ ಫುಲ್ಲು ಮೆರವಣಿಗೆ, ಆ ಸೌಂಡ್ಗೆ ನಿದ್ದೆನೂ ಆಗ್ತಾಯಿಲ್ಲ. ಬಸ್ಸಲ್ಲಿ ನಿದ್ದೆ ಮಾಡೋಕ್ಕೂ ಆಗ್ತಾಯಿಲ್ಲ. ಹೆಂಗೋ ನಿಶಾಂತ್ ಇಲ್ಲ, ಇಲ್ಲಾಂದರೆ ನಿಶಾಂತ್ ಇದ್ದರೆ ಇನ್ನೂ ಆಗ್ತಾಯಿರಲಿಲ್ಲ. ಈ ಚಿಕ್ಕಬಳ್ಳಾಪುರ ಬಸ್ ಸ್ಟಾಪ್ ಇದು. ರಾಮನವಮಿ ದೊಡ್ಡ ಪೋಸ್ಟೇ ಹಾಕ್ಬಿಟ್ಟಿದ್ದಾರೆ ನೋಡಿ, ಗೊತ್ತಾಗ್ತಿದೆ ಅನಿಸುತ್ತೆ. ಚಿಕ್ಕಬಳ್ಳಾಪುರ ಬಸ್ ಸ್ಟಾಪಲ್ಲಿ ಇದ್ದೀವಿ. ಕೋಲಾರ ಬಸ್ಸು ಇನ್ನೂ ಹಾಫ್ ಆನ್ ಅವರ್ ಆಗುತ್ತಂತೆ. ಅವ್ನು ಸಮೋಸ ತಿಂತಾ ಇದ್ದಾನೆ ನೋಡಿ ರಾಯನು. ಇವಾಗ ಇದು ಕೋಲಾರಕ್ಕೆ ಬಂದು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಇಬ್ರಿಗೂ ತುಂಬಾ ಟಯರ್ಡ್ ಆಗಿಬಿಟ್ಟಿತ್ತಲ್ಲ, ಎದ್ದು ಏನೂ ಕೆಲಸ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇಡ್ಲಿ ತಗೊಬಂದು ತಿಂತಾಯಿದ್ದೀವಿ. ಅಂದರೆ ನಿಮ್ಗೆ ಎಡಗೈ ಅನಿಸುತ್ತೆ, ಆ ಫೋಟೋದಲ್ಲಿ ಅದು ವೀಡಿಯೋದಲ್ಲಿ ಅದೇ ಥರ ಅನಿಸುತ್ತೆ. ನಾವಿಬ್ಬರು ಬಲಗೈಯಲ್ಲೇ ತಿಂತಾಯಿರೋದು. ಅವ್ನು ತಿನ್ನೋ ಅಂದರೆ ಆಟ ಆಡ್ತಾ ಇದ್ದಾನೆ. ಅವನಿಗೂ ಸ್ವಲ್ಪ ಸ್ನಾನ ಮಾಡಿಸ್ಬೇಕು, ಮೈಕೈ ನೋವಲ್ವ. ಟ್ರಾವೆಲಿಂಗ್ ಮಾಡೋದೇ ಬೇಡ ಅನಿಸ್ಬಿಡುತ್ತೆ. ಒಂದೊಂದ್ಸರಿ ಹೋಗೋಣ ಅನಿಸ್ಬಿಡುತ್ತೆ, ಒಂದೊಂದ್ಸರಿ ಬೇಡ ಅನಿಸ್ಬಿಡುತ್ತೆ ಈ ಟ್ರಾವೆಲಿಂಗ್ ಮಾಡೋದು ನೋಡಿ. ಆದ್ದರಿಂದ ವರ್ಷಕ್ಕೊಂದ್ಸರಿ ಅಲ್ವಾ ಎಲ್ಲರೂ ಹೋಗಿ ಈ ಥರ ಎಲ್ಲ ಹೊರಗಡೆ ಇದ್ದು ಒಂದಿನ ಅಲ್ಲೇ ಊಟ ಮಾಡಿ ಅಲ್ಲೇ ಎಂಜಾಯ್ ಮಾಡ್ತೀವಿ ಮಾಡಿ ಬರ್ತೀವಲ್ಲ, ಏನೋ ಒಂಥರ ಸಂತೋಷ ನೆಮ್ಮದಿ ಅನಿಸುತ್ತೆ. ಅಷ್ಟೇ ಟಯರ್ಡ್ ಅನಿಸ್ಬಿಟ್ಟಿರುತ್ತೆ. ಯಾಕಂದರೆ ಮನೇಲಾದರೆ ಎಷ್ಟೇ ಕೆಲಸ ಮಾಡಿ ರೆಸ್ಟ್ ತೊಗೋಬೋದು, ಹೋಗಿದ್ದ ಕಡೆ ಆ ಥರ ಆಗಲ್ಲ, ನಮ್ಗೆ ಕಂಫರ್ಟ್ ಇರೋಲ್ಲ, ಮಲ್ಗೋಕೆ ದಿಂಬಿರಲ್ಲ, ಹಾಸಿಗೆ ಇರಲ್ಲ, ಆ ಥರ ಎಲ್ಲ ಇರಲ್ಲ. ಅಂದರೆ ದಿಂಬಿರಲಿಲ್ಲ ಅಷ್ಟೇ. ನನಗೆ ದಿಂಬಿಲ್ಲ ಅಂದರೆ ನಿದ್ದೆ ಬರೋಲ್ಲ, ದೊಡ್ಡ ದಿಂಬು ಆದರೂ ನಿದ್ದೆ ಬರೋಲ್ಲ, ಚಿಕ್ಕದಾದರೂ ಬರುತ್ತೆ. ಏನೋ ನಿದ್ದೆ ಆದಂಗೆ ಅನ್ನಿಸ್ಲಿಲ್ಲ. ಇವಾಗ ತರಕಾರಿ ಎಲ್ಲ ತಂದುಬಿಟ್ಟು ತರಕಾರಿ ಹಾಕಿಡ್ತಾಯಿದ್ದೀನಿ. ಅವ್ನ ಅಂಗನವಾಡಿಗೆ ಬಿಟ್ಬಿಟ್ಟು ತರಕಾರಿ ತೊಗೊಬಂದಂಗೆ ಹೋಗಿ ತೊಗೊಬಂದು ಹಾಕಿಡ್ತಾಯಿದ್ದೀನಿ. ಅದೆಲ್ಲ ಆಯಿತು. ಬಂದ್ವಿ, ಒಂದು ಸ್ವಲ್ಪ ಬೆಡ್ಶೀಟು ಎಲ್ಲ ತಂದಿದ್ದೆ, ಎತ್ಕೊಂಡೋಗಿದ್ದೆ. ಬಟ್ಟೆ ಎಲ್ಲ ತುಂಬ ಇದೆ, ಒಗ್ದಾಕಬೇಕು, ಒಗಿಬೇಕು. ಈ ತರಕಾರಿ ಎಲ್ಲ ಹಾಕಿಟ್ಬಿಟ್ಟು ಕೆಲಸಗಳು ಒಂದೊಂದೇ ಮಾಡ್ಕೋಬೇಕು. ನನಗೆ ಎಷ್ಟು ಅಂದರೆ ಯಾರನ್ನ ಒಬ್ಬರು ಮಾಡಿಕೊಟ್ರೆ ಮಲ್ಕೊಬಿಡೋಣ ಸಾಯಂಕಾಲವರೆಗೂ ಅನಿಸ್ಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ, ಈ ಟೈಮಲ್ಲಿ ಅತ್ತೆಂದಿರಿದ್ರೆ ಬೆಸ್ಟು ಅನಿಸ್ಬಿಡುತ್ತೆ. ಯಾಕಂದರೆ ಎಲ್ಲ ಸ್ವಲ್ಪ ಸ್ವಲ್ಪ ಮಾಡಿಕೊಡ್ತಾರಲ್ಲ, ಜೊತೆಗೆ ಹೆಲ್ಪ್ ಮಾಡೋರಿದ್ದರೆ ಏನೂ ಅನಿಸಲ್ಲ, ಅಷ್ಟೊಂದು ಹೆವಿ ಅನಿಸಲ್ಲ. ನೋಡಿ ಮನೇನೂ ಒಂದು ಸ್ವಲ್ಪ ಗಲೀಜಾಗ್ಬಿಟ್ಟಿತ್ತು. ಅಂದರೆ ಗಲೀಜಂದರೆ ಫುಲ್ ಗಲೀಜಲ್ಲ, ನನಗೇನು ಇಷ್ಟ ಆಗೋಲ್ಲ. ಬಂದ ತಕ್ಷಣ ನಾನೇನು ಯೂಸ್ ಮಾಡ್ತೀನ, ಚಿಕ್ಕ ಪುಟ್ಟ ಗ್ಲಾಸು ಅಂದರೆ ಪ್ಲೇಟ್ಸು ಅವೆಲ್ಲ ತೊಳ್ದು ಹಾಕ್ಕೊಬಿಡ್ತೀನಿ. ಯಾಕಂದರೆ ಎರಡು ಮೂರು ದಿನ ಏನಾದರೂ ಜಿರಳೆನೋ ಏನಾದರೂ ಕುತ್ಕೊಂಡಿರ್ತಾವಲ್ಲ, ಸ್ಟ್ಯಾಂಡಲ್ಲಿರೋ ಸಮೇತ ಎಲ್ಲ ತೊಳೆದು ಹಾಕ್ಕೊಂಡು ಯೂಸ್ ಮಾಡ್ತೀನಿ. ಅದರಿಂದ ಹೆವಿ ತೊಗೊತೀನಿ ಅನಿಸುತ್ತೆ ನಾನು. ನನಗೆ ಅದೇ ಥರ ಇಷ್ಟ. ಎರಡು ಮೂರು ದಿನ ಊರಿಗೆ ಹೋಗಿದ್ದೀನಿ ಅಂದರೂ ಹೋಗುವಾಗ ತೊಳ್ ತೊಳೆದಿಟ್ಟೆ ಹೋಗಿರ್ತೀನಿ, ಎಲ್ಲ ತೊಳೆಯಲ್ಲ, ಏನು ಯೂಸ್ ಮಾಡಿರ್ತೀನಿ ಅದನ್ನ ತೊಳೆದಿರ್ತೀನಿ. ಮತ್ತು ಅಲ್ಲಿಂದ ಬಂದಾಗ ಏನು ಯೂಸ್ ಮಾಡಿಲ್ಲ ಅಂದ್ರೂ ಸ್ಟ್ಯಾಂಡಲ್ಲಿರೋದು ಎಲ್ಲ ತೊಳೆದಿಟ್ಬಿಡ್ತೀನಿ. ಬಾಕ್ಸ್ ಎಲ್ಲ ನೀಟಾಗಿ ಬಟ್ಟೆ ಮಾಡಿ ಬಟ್ಟೆ ಮಾಡಿಕೊಂಡು ಎಲ್ಲ ಒರೆಸ್ಬಿಡ್ತೀನಿ. ಆ ಥರ ನಂದು. ಈಗ ಅದಾಯಿತು. ಸೊಪ್ಪು ಕೊತ್ತಂಬರಿ ಸೊಪ್ಪು ಸೋಸ್ತಾ ಇದ್ದೀನಿ. ಒಂದು ಮಾವಿನಕಾಯಿ ತಂದಿದ್ದೆ, ಅದ್ಮೇಲೆ ಇಟ್ಟಿದ್ದೀನಿ. ರಾಯನ್ ನೋಡಿದರೆ ತುಂಬಾ ಇದು ಮಾಡಿಬಿಡ್ತಾನೆ. ಅದು ಒಂದು ಸ್ವಲ್ಪ ಚೆನ್ನಾಗಿದೆ, ಸ್ವೀಟಾಗಿದೆ ಅನಿಸ್ತು, ತಂದು ನೋಡೋಣ ಅಂದ್ಕೊಂಡೆ. ತರಕಾರಿ ಅವಣ್ಣ ಪರಿಚಯ ಅಲ್ವ, ಚೆನ್ನಾಗಿದೆ ಅಂತಂದರು, ತಂದು ಇಟ್ಕೊಂಡಿದ್ದೀನಿ. ನೋಡಬೇಕು ಹೇಗೇಗಿರುತ್ತೆ ಅಂತ. ಇವಾಗೆಲ್ಲ ಸೊಪ್ಪೆಲ್ಲ ಬಿಡಿಸಿ ಎಲ್ಲ ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದೀನಿ. ಇವೆಲ್ಲ ಎತ್ತಿಡಬೇಕು. ಎತ್ತಿಟ್ಬಿಟ್ಟು ಇವಾಗ ಬಟ್ಟೆ ಒಗೆದಿದ್ದು ಆಯಿತು, ಎತ್ತಿಟ್ಟು ಬಟ್ಟೆನೂ ವಾಶ್ ಮಾಡಿದೆ. ಇವಾಗ ಎತ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಬಿಸಿಲಿದೆ, ಹೋಗೋಕ್ಕೆ ಆಗ್ತಾಯಿಲ್ಲ. ಹಂಗಾದ್ರೂ ಒಂದು ಕಡೆ ಟಯರ್ಡ್ ಆಗಿಬಿಟ್ಟಿದೆ, ಒಂದು ಕಡೆ ಸುಸ್ತಾಗ್ತಾ ಇದೆ, ಕೆಲಸ ಮಾಡೋಕ್ಕೂ ಆಗ್ತಾಯಿಲ್ಲ. ಬೇಗ ಬೇಗ ಕೆಲಸ ಮುಗಿಸಿ ನನಗೆ ಒಂದು ಸರಿ ಸ್ನಾನ ಮಾಡಿಬಿಟ್ರೆ ಎಷ್ಟೇ ಟಯರ್ಡ್ ಇದ್ದರೂ ಸ್ವಲ್ಪ ಫ್ರೆಶ್ ಅನಿಸುತ್ತೆ. ಅದರಿಂದ ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಮುಗಿಸ್ತಾ ಇದ್ದೀನಿ. ಬೇಗ ಬೇಗ ಆದರೆ ಬೇಗ ಬೇಗ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿ ಒಂದು ಐದು ನಿಮಿಷ ರೆಸ್ಟ್ ತಗೊಂಡ್ರೆ ಆಗೋಯ್ತು.
ಈ ಬಟ್ಟೆ ಎಲ್ಲೂ ಫುಲ್ಲು ವಾಶ್ ಮಾಡಿಲ್ಲ ನಾನು, ಅರ್ಧ ಮಾತ್ರ ವಾಶ್ ಮಾಡಿದ್ದೀನಿ, ಇನ್ನು ಅರ್ಧ ಹಂಗೆ ಇಟ್ಟಿದ್ದೀನಿ. ಇನ್ನು ಒಂದು ನಾಲ್ಕೈದು ಜೊತೆ ಹಂಗೆ ಇಟ್ಟಿದ್ದೀನಿ. ಅಂದರೆ ಫುಲ್ಲು ಸಾಯಂಕಾಲ ಆಗಿಬಿಡುತ್ತೆ, ಕೆಲಸ ಆಗಲ್ಲ ಅಂತಂದು ಹೇಳ್ಬಿಟ್ಟು ಎಷ್ಟು ಬೇಕೋ ಅಷ್ಟೇ ಮುಕ್ಕಾಲು ಪರ್ಸೆಂಟು ವಾಶ್ ಮಾಡಿದ್ದೀನಿ, ಇನ್ನು ಕಾಲು ಪರ್ಸೆಂಟ್ ಇಟ್ಕೊಂಡಿದ್ದೀನಿ. ನಾಳೆ ವಾಶ್ ಮಾಡ್ಕೊಂಡ್ರೆ ಆಯ್ತಂತ. ಇವಾಗೆಲ್ಲ ವಾಶ್ ಮಾಡಿರೋದೆಲ್ಲ ಹಾಕ್ತಾಯಿದ್ದೀನಿ. ಈ ಒಂದು ಒಗೆದು ಕ ಒಗೆಯೋದೇನೋ ಬೇಗ ವಾಶ್ ಮಾಡಿಬಿಡ್ಬೋದು, ಅದನ್ನ ತೇಲಾಕಿ ಒಣಗಾಕಿ ಮತ್ತೆ ಅದನ್ನ ಮಡಚಿಡ್ಬೇಕಂದ್ರೆ ಕಷ್ಟ. ನಾನು ಇವಾಗ ಇದು ಟೆರೆಸಲ್ಲಿ ಯಾಕೆ ಹಾಕ್ತಾಯಿದ್ದೀನಿ ಅಂದರೆ, ಇವಾಗ ನಾನು ಏನು ಕೆಲಸ ಮಾಡ್ಕೊಬರ್ತೀನೋ ಇವಾಗ ಅದನ್ನ ಹಾಕ್ಬಿಟ್ಟು ನೆಲ ಒರೆಸ್ಬಿಟ್ಟು ಒಂದು ಸ್ವಲ್ಪ ಪಾತ್ರೆ ತೊಳೆಯೋದಿದೆ ತೊಳೆದ್ಬಿಟ್ರೆ ಅಷ್ಟೊತ್ತಿಗೆ ಬಟ್ಟೆನೂ ಒಣಗಿರುತ್ತೆ. ಅದನ್ನ ಮಡಚಿಟ್ಬಿಟ್ಟು ನನ್ನ ಸ್ನಾನಕ್ಕೆ ಹೋಗ್ಬೋದು ಅಂತ ಆ ಪ್ಲ್ಯಾನಲ್ಲಿ ಇವಾಗ ಬಟ್ಟೆ ಫಿನಿಷ್ ಮಾಡಿದೆ ವಾಶ್ ಮಾಡೋದು. ಬಟ್ಟೆನ ಆದ ತಕ್ಷಣ ಫಸ್ಟು ರಾಯನ್ ಕರ್ಕೊಬರ್ಬೇಕು, ಅವ್ನು ಮಲಗಿಸ್ಬಿಟ್ರೆ ಇನ್ನು ನನ್ನ ಕೆಲಸಗಳು ಈಸಿಯಾಗಿ ಮಾಡ್ಕೋಬೋದು. ಆದ್ದರಿಂದ ಈ ಇವತ್ತು ಬಟ್ಟೆ ವಾಶ್ ಮಾಡಿದರೆ ಒಳ್ಳೆಯದಾಯಿತು, ಇಲ್ಲಾಂದಿದ್ರೆ ನೆಕ್ಸ್ಟ್ ಡೇನೇ ಫುಲ್ ಮಳೆ ಬಂದುಬಿಡ್ತು. ಅದಕ್ಕೆ ಇವತ್ತೇ ವಾಶ್ ಮಾಡಿದ್ದು ಬೆಸ್ಟ್ ಅನ್ನಿಸ್ತು. ಮೋಡ ಅಲ್ಲಿಗೂ ಸ್ವಲ್ಪ ಸ್ವಲ್ಪ ಮೋಡ ಮುಚ್ಕೊತಾ ಇತ್ತು, ಹಂಗಾದ್ರೂ ಒಣಗಿತ್ತು. ಸಾಯಂಕಾಲ ನಾಲ್ಕು ಗಂಟೆ ನಾಲ್ಕೂವರೆ ಅಷ್ಟೊತ್ತಿಗೆ ಒಣಗಿತ್ತು. ಎಲ್ಲ ಮಡಚಿಟ್ಬಿಟ್ಟು ಸ್ನಾನಕ್ಕೆ ಹೋದೆ. ಆದ್ದರಿಂದ ಇವಾಗ ತುಂಬ ಬಿಸಿಲಿರೋದ್ರಿಂದ ಸೀರೆಗಳೆಲ್ಲ ಹಾಕಿಲ್ಲ, ಅಂದರೆ ಮಂದ ಬಟ್ಟೆಗಳು ಮಾತ್ರ ಮೇಲೆ ಹಾಕಿದ್ದೀನಿ. ಈ ತೆಳುವಾಗಿ ಇರ್ತಾವಲ್ಲ ಆ ಬಟ್ಟೆ ಎಲ್ಲ ಮನೆ ಮುಂದೆನೇ ಹಾಕ್ಕೊಂಡಿದ್ದೀನಿ. ತೋರಿಸ್ತೀನಿ ನಿಮಗೆ ಆಮೇಲೆ ಸೀರೆ ಅಂಥವೆಲ್ಲ, ವೇಲ್ಸು ಸೀರೆಗಳು ಆ ಥರ ಎಲ್ಲ ಮನೆ ಹತ್ರನೇ ಹಾಕಿದ್ದೀನಿ. ಇವತ್ತೊಬ್ಬರು ಸಿಸ್ಟರು ಮನೆ ಬರ್ತೀನಿ ಅಂತಂದಿದ್ರು, ಬರ್ತಾರೋ ಇಲ್ಲೋ ಗೊತ್ತಿಲ್ಲ, ಕಾಲ್ ಮಾಡಿಲ್ಲ, ಬಂದು ಬರ್ತೀವಿ ಇಂಥ ದಿನ ಅಂತಂದು ಹೇಳಿದ್ರು ಅಷ್ಟೇ. ಅದು ಆ ದಿನ ಇವತ್ತೇ ಬರ್ತಾರೋ ಇಲ್ಲೋ ಗೊತ್ತಿಲ್ಲ. ನಾನು ಕೆಲಸ ಮುಗಿಸೋಷ್ಟು ಮುಗಿಸ್ತಾ ಇದ್ದೀನಿ, ಬಂದರೆ ಪರಿಚಯ ಮಾಡಿಸ್ಕೊಡ್ತೀನಿ. ಇವಾಗ ಎಲ್ಲ ಹಾಕಿದ್ದಾಯಿತು ಬಟ್ಟೆ ಎಲ್ಲ. ಅಂದರೆ ಈ ನನಗೆ ಈ ಬಟ್ಟೆ ಒಣಗ್ಸೋದೇ ಕಷ್ಟ. ಅಂದರೆ ಕಷ್ಟ ಅಂತಂದರೆ ತೇಲ ಹಾಕ್ಬೋದು, ಅದನ್ನ ಎತ್ಕೊಂಡೋಗಿ ಒಣಗಾಕಿ ಮತ್ತೆ ಹತ್ಕೊಬಂದು ಮಡಚಿಡ್ಬೇಕಂದ್ರೆ ಎಷ್ಟನ್ನೇ ಇಲ್ಲಿ ಒಗ್ದಾಕ್ಬಿಡ್ತೀನಿ. ಈ ನೆಕ್ಸ್ಟ್ ಪ್ರಾಸೆಸ್ ಇದೆಯಲ್ಲ ನನಗೊಂಥರ ಹಿಂಸೆ ಅನಿಸ್ಬಿಡುತ್ತೆ. ಅದರಿಂದ ನೋಡಿ ಎಲ್ಲ ಆಯಿತು, ಒಂದು ಕಡೆಯಿಂದ ಹಾಕಿದ್ದಾಯಿತು. ಹಾಕಿಬಿಟ್ಟು ಇವಾಗ ಕ್ಲಿಪ್ ಒಂದು ಹಾಕಬೇಕು, ಕ್ಲಿಪ್ ಇರಲಿಲ್ಲ, ಹೋಗಿ ತಗೊಬಂದೆ. ಹತ್ತಿ ಇಳಿಯೋಷ್ಟ್ರಲ್ಲೇ ಫುಲ್ಲು ಟೈರ್ಡ್ ಆಗಿಬಿಡ್ತು. ಆದ್ರೆ ಅದಕ್ಕೆ ಎಷ್ಟು ಕೆಲಸ ಮಾಡಿದರೂ ಅದೇನೋ ಗೊತ್ತಿಲ್ಲ, ಇನ್ನೂ ಕೆಲಸ ಇರುತ್ತೆ. ನೀವು ಡೈಲಿ ಮಾಡ್ತಾಯಿರ್ರಿ, ಕೆಲಸ ಇದ್ದೇ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಇವಾಗ ಕೆಲಸ ಎಲ್ಲ ಮುಗಿಸಿದ್ದಾಯಿತು. ಆಲ್ಮೋಸ್ಟು ಮುಗ್ದಿದೆ ಅಂದ್ಕೊಂಡಿದ್ದೀನಿ. ಇವಾಗ ಹಾಕಿದ್ದೀನಿ ಎಲ್ಲ ಬಟ್ಟೆಗಳನ್ನ, ಹಾಕ್ಬಿಟ್ಟು ಕ್ಲಿಪ್ಪು ಎಲ್ಲ ಹಾಕಿದ್ದೀನಿ. ಹಾಕ್ಬಿಟ್ಟು ಇವಾಗ ಹೋಗ್ಬೇಕು ನಾನು. ಅವ್ನು ಕರ್ಕೊಂಬಂದುಬಿಟ್ಟು ಅಂಗನವಾಡಿಯಿಂದ ನನ್ನ ಕೆಲಸಗಳು ಮತ್ತೆ ಇರೋ ಮಿಕ್ಕಿರೋ ಕೆಲಸಗಳು ಸ್ಟಾರ್ಟ್ ಮಾಡ್ಕೋಬೇಕು. ಇವಾಗ ಮನೆ ಹತ್ರ ಹೋಗ್ತಾ ಇದ್ದೀನಿ. ನೋಡಿ ಇಲ್ಲಿ ಕರ್ಚೀಫ್ಸು, ವೇಲ್ಸು, ಸ್ಯಾರೀಸು ಇವೆಲ್ಲ ಕಲರ್ ಶೇಡ್ ಆಗಿಬಿಡುತ್ತಲ್ಲ, ಆದ್ದರಿಂದ ಇಲ್ಲೇ ಹಾಕ್ಕೊಂಡಿದ್ದೀನಿ ಸ್ಯಾರೀಸ್ ಎಲ್ಲ. ಈ ಸ್ಯಾರಿ ಚೆನ್ನಾಗಿದೆ, ಪಿಂಕ್ ಸ್ಯಾರಿ. ಇಲ್ಲಿ ಕಸ ಇತ್ತು, ಕಸ ಹಂಗೆ ಹಾಕ್ಬಿಟ್ಟು ಹಂಗೆ ರಾಯನ್ ಕರ್ಕೊಬರೋಣ ಅಂತ ಇವಾಗ ಹೋಗ್ತಾ ಇದ್ದೀನಿ ನೋಡಿ. ಇಲ್ಲೇ ಕಸ ಹಾಕೋದು ನಾವು, ಅಂದರೆ ಗಾಡಿ ಬರಲ್ಲ, ರೇರು, ತುಂಬ ಕಡಿಮೆ. ಅಂದರೆ ತಿಂಗಳಿಗೂ ಎರಡು ತಿಂಗಳಿಗೂ ಆರು ತಿಂಗಳಿಗೂ ಹಂಗೆ ಬರುತ್ತೆ ಗಾಡಿ. ಆದ್ದರಿಂದ ಇವಾಗ ಅವ್ನು ಕರ್ಕೊಂಡು ಅಂಗನವಾಡಿಯಿಂದ ಮನೆಗೆ ಹೋಗ್ತಾಯಿದ್ದೀನಿ. ಅವ್ನು ಬ್ಯಾಗ್ ಹಾಕ್ಕೊಳ್ಳೋ ಅಂದರೆ ನೀನೇ ಹಾಕೋ ಅಂತಂದು ನಾನೇ ಹಾಕ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ದೀನಿ. ಅವ್ನು ಮಲ್ಕೊಂಡು ಬಂದ ತಕ್ಷಣ ಮಲಗಿಸ್ಬಿಟ್ಟೆ ನೋಡಿ, ಎಷ್ಟು ಮುದ್ದಾಗಿ ಮಲಗಿದ್ದಾನೆ. ಒಂದು ಸ್ವಲ್ಪ ಮಜ್ಜಿಗೆ ಕುಡಿಯೋಣ ಅಂತ ಬಾಟ್ಲಿಗೆ ಹಾಕ್ಬಿಟ್ಟು ಆ ಥರ ಶೇಕ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಸ್ವಲ್ಪ ನಾನು ಆಯಿಲ್ ಆಯಿಲ್ ಏನೂ ಹಚ್ಚಿಲ್ಲ, ಒಂದು ನಾಲ್ಕು ದಿನದಿಂದ ಆಯಿಲ್ ಹಚ್ಚಿಲ್ಲ. ಆದ್ದರಿಂದ ಒಂದು ಸ್ವಲ್ಪ ಒರಟು ಅನಿಸ್ಬಿಟ್ಟಿತ್ತು ಕೂದಲೆಲ್ಲ. ಒರಟಾಗಿರೋದ್ರಿಂದ ಒಂದು ಸ್ವಲ್ಪ ಇದು ಸ್ವಲ್ಪ ಜೆಲ್ ಮಾಡ್ಕೊತಾ ಇದ್ದೀನಿ. ಮೆಂತೆ ಎಲ್ಲ ನೆನೆಸಿದ್ದೆ, ಅದ್ರ ಜೆಲ್ ಮಾಡಿಕೊಂಡು ತಲೆಗೆ ಹಚ್ಕೊಂಡ್ರೆ ಸ್ಮೂತ್ ಆಗುತ್ತೆ. ನಾನು ಯಾವಾಗಲೂ ಇದೇ ಥರ ಮಾಡೋದು, ಆದರೆ ತಿಂಗ್ಳಿಗೆ ಒಂದು ಸರಿನೂ ಮಾಡೋಲ್ಲ. ಏನೋ ನನಗೆ ತಿಳಿದಾಗ ನಾನು ಮಾಡೋದು. ಈ ಥರ ಮೊಟ್ಟೆದು egg white white colour egg ಹೆಗ್ಗದು white colour ಇರುತ್ತಲ್ಲ, ಅಂಟಂಟು ಜೆಲ್ ಜೆಲ್ ಥರ, ಆ ಥರ ಆಗುತ್ತೆ. ಅನ್ನ ಅದೆಲ್ಲ ಹಾಕಿದರೆ ಚ ಅನ್ನ ಅಲ್ಲ, ಅಕ್ಕಿ ನೆನೆಸೇ ಹಾಕಬೇಕು, ಚೆನ್ನಾಗಿರುತ್ತೆ. ಇವಾಗ ಅದನ್ನ ಸೋಸ್ಕೊತಾ ಇದ್ದೀನಿ. ಸೋಸ್ಕೊಂಡು ಅದು ನೀರು ಥರನೇ ಇರುತ್ತೆ, ಫುಲ್ ಗಟ್ಟಿ ಆಗ್ತಾ, ಫುಲ್ಲು ಎಗ್ ಎಗ್ಗಲ್ಲಿ ವೈಟ್ ಕಲರ್ ಯಾವ ಥರ ಇರುತ್ತೋ ಆ ಥರ ಇರುತ್ತೆ. ಇವಾಗ ಅದನ್ನೆಲ್ಲ ಸೋಸ್ಕೊಂಡು ತಣ್ಣಗಾದ್ಮೇಲೆ ಅದಕ್ಕೆ ಕೋಕೋನಟ್ ಆಯಿಲು ಯೂಸ್ ಮಾ ನಿಮ್ಮ ಆಪ್ಷನಲ್ಲು, ನಿಮ್ಗೆ ಇಷ್ಟ ಇದ್ದರೆ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಇಲ್ಲ. ನಾನೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಒಂದು ಒಂದು ಸ್ಪೂನು ಅಂದರೆ ಮುಕ್ಕಾಲು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು, ಚೆನ್ನಾಗಿರುತ್ತೆ ಕೂದಲು ಆಗಲಿ ಶೈನಿಯಾಗಿ. ಆದ್ದರಿಂದ ಇವಾಗ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಇದು ತಣ್ಣಗಾದ್ಮೇಲೆ ಕೂದಲಿಗೆ ಹಚ್ಚಿದರೆ ಚೆನ್ನಾಗಿ ಬೆಳೆಯುತ್ತೆ ಕೂಡ. ನಾನು ಇತ್ತೀಚೆಗೆ ಈ ರೆಮಿಡಿ ಯೂಸ್ ಮಾಡ್ತಾನೇ ಇಲ್ಲ, ಬಿಟ್ಬಿಟ್ಟಿದ್ದೀನಿ, ಟೈಮೇ ಸಿಗಲ್ಲ. ಆದ್ದರಿಂದ ನೋಡಿ ಇವಾಗ ಎರಡು ಪಾಟ್ ಮಾಡಿಕೊಂಡು ಅದರಲ್ಲೇ ಎರಡು ಪಾಟು ಅಂದರೆ ನಾಲ್ಕು ಪಾಟ್ ಮಾಡಿಕೊಂಡು ತಲೆಯಲ್ಲಿ ಹಚ್ತಾ ಇದ್ದೀನಿ. ನೀಟಾಗಿ ಬುಡದಿಂದ ತುದಿವರೆಗೂ ಹಚ್ತಾ ಇದ್ದೀನಿ. ಚೆನ್ನಾಗಿ ಹಚ್ಬೇಕು. ಹಚ್ಬಿಟ್ಟು ಒಂದು ಐದು ನಿಮಿಷ ಇಲ್ಲ ಐದು ಸೆಕೆಂಡು ಮಸಾಜ್ ಮಾಡಿದರೆ ಸಾಕು. ನಂಗೆ ಮಸಾಜ್ ಮಾಡೋಷ್ಟು ಟೈಮೂ ಇಲ್ಲ, ಅದು ಶಕ್ತಿನೂ ಇಲ್ಲ, ಆ ಥರ ಆಗಿಬಿಟ್ಟಿತ್ತು. ಏನು ಫಸ್ಟು ನಾನು ಒಂದು ಐದು ಫ್ರೆಶ್ ಅಪ್ ಆಗಿಬಿಟ್ಟು ಒಂದು ಐದು ನಿಮಿಷ ನಿದ್ದೆ ಹೊಡಿಬೇಕು, ಅಷ್ಟೊಂದು ನಿದ್ದೆ ಇದಾಗಿಬಿಟ್ಟಿತ್ತು. ಇವಾಗ ನೋಡಿ ಹಚ್ಕೊತಾ ಇದ್ದೀನಿ. ನೋಡಿ ಈ ಥರ ಇದೆ. ಅದು ಯಾವ ಥರ ರೆಮಿಡಿ ಅಂತ ನನ್ನ ಯೂಟ್ಯೂಬ್ ಚಾನಲ್ ಇಲ್ಲಿದೆ ನೋಡಿ, ಯಾವ ಥರ ಇದೆ. ಫುಲ್ಲು ಜೆಲ್ಲು ಚೆನ್ನಾಗಿದೆ. ಅಂದರೆ ಆ ಜೆಲ್ ಯಾವ ಥರ ಇದೆಯೋ ನಿಮ್ಮ ಕೂದಲು ಅಷ್ಟೇ ಸ್ಮೂತಾಗುತ್ತೆ. ಇದು ಬೇಡ ಅಂದರೆ ಆನ್ಲೈನಲ್ಲೂ ತರಿಸ್ಕೊಬಾರ್ದು, ರೆ ರೆಡಿ ಇರೋದು ಸಿಗುತ್ತೆ ಜೆಲ್ಲು. ಅದು ನನಗೆ ಇದೇ ಇಷ್ಟ ಅಂತ ಇದೇ ಮಾಡ್ಕೊತಾ ಇದ್ದೀನಿ. ನಮ್ಮ ನಮ್ಮ ಬಜೆಟ್ ಏನಿರುತ್ತೋ ಅದು ನೋಡ್ಕೊಂಡು ಮಾಡಿಕೊಂಡ್ರೆ ಬೆಸ್ಟ್ ಅನಿಸ್ತು ನನಗೆ. ಅದಕ್ಕೆ ನಾನು ಇದೇ ಥರ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಕರೆಕ್ಟಾಗಿ ಎರಡು ನಾಲ್ಕು ಭಾಗ ಮಾಡಿಕೊಂಡು ಒಂದೊಂದೇ ಭಾಗಕ್ಕೆ ಹಚ್ತಾ ಬರ್ತಾಯಿದ್ದೀನಿ. ನೋಡಿ ಆ ಥರ ಫಸ್ಟು ಅದೇನು ನೀವು ಭಾಗ ಮಾಡ್ಕೊತೀರಲ್ಲ, ಫುಲ್ಲು ಬುಡಕನ್ನು ಕ್ಲೀನಾಗಿ ಹಚ್ಕೋಬೇಕು, ಅದು ಚೆನ್ನಾಗಿರುತ್ತೆ ಸ್ಮೆಲ್ಲು. ಅಷ್ಟೊಂದೇನು ಸ್ಮೆಲ್ ಅನಿಸಲ್ಲ ಇದು. ಒಬ್ಬೊಬ್ಬರು ಅದನ್ನ ಅಷ್ಟೇ ಇದು ಮೆಂತೆ ಮತ್ತು ಅಕ್ಕಿನ ಹಾಕದೆ ಅದೊಂದೇ ಹಾಕಿಬಿಟ್ಟು ಕುದಿಸ್ಬಿಟ್ಟು ಆ ಜೆಲ್ ಹಚ್ಕೊಂಡು ಫುಲ್ ನೈಟೆಲ್ಲ ಬಿಡ್ತಾರೆ. ಅಷ್ಟೊಂದೇನು ಅದು ಹಿಂಸೆ ಅನಿಸಲ್ಲ. ಒಣಗಿದ ಮೇಲೆ ಫುಲ್ಲು ಒಂದು ಸ್ವಲ್ಪ ತಲೆ ಬಾಚ್ಕೊಂಡ್ರೆ ಸೇಮ್ ನೀವು ಸ್ನಾನ ಮಾಡಿದಾಗ ಕೂದಲು ಯಾವ ಥರ ಇರುತ್ತೆ ಅದೇ ಥರ ಇರುತ್ತೆ, ಏನು ವ್ಯತ್ಯಾಸ ಅನಿಸಲ್ಲ. ನಾನು ಈ ಮೆಂತೆ ಮತ್ತು ಅಕ್ಕಿ ಕರ್ಬೇವಿನ ಸೊಪ್ಪು ಹಾಕಿರೋದ್ರಿಂದ ನಾನು ಹೇರ್ ವಾಶ್ ಮಾಡಿಬಿಡ್ತೀನಿ. ಆ ಮೂರು ಹಾಕಿಲ್ಲ ಅಂದರೆ ಹೇರ್ ವಾಶ್ ಮಾಡದಿದ್ರೂ ನಡೆಯುತ್ತೆ. ನೋಡಿ ಇವಾಗ ಹಚ್ತಾ ಇದ್ದೀನಿ, ಒಂದು ಸೈಡ್ ಆಗಿದೆ, ಇನ್ನೊಂದು ಸೈಡ್ ಹಚ್ತಾ ಇದ್ದೀನಿ. ಅದು ನಿಲ್ತಾನೆ ಇಲ್ಲ, ಜೆಲ್ಲು ತೊಗೊಂಡ್ರೆ ಅದು ಕೈಯಲ್ಲಿ ನಿಲ್ತಾನೆ ಇಲ್ಲ. ಇವಾಗ ಹಚ್ಚಿದ್ದೆಲ್ಲ ಆಯಿತು, ನೆತ್ತಿ ಮೇಲೆ ಹಚ್ತಾ ಇದ್ದೀನಿ. ನೆತ್ತಿಗೆ ನೆತ್ತಿಗೆ ಹಚ್ಕೊಂಡು ಹೇರ್ ವಾಶ್ ಮಾಡಬೇಕಷ್ಟೆ. ಚೆನ್ನಾಗಿರುತ್ತೆ ಈ ಸ ಈ ಥರ ರೇ ರೆಸಿಪಿ. ನಾವು ಅಷ್ಟು ಅಂದರೆ ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ತುಂಬ ಖರ್ಚು ಮಾಡೋಕ್ಕಾಗಲ್ಲ. ಕೂದಲು ಚೆನ್ನಾಗಿರಬೇಕು ಅಂದರೆ ಈ ಥರ ಯೂಸ್ ಮಾಡಿದರೆ ಬೆಟರ್ ಅನಿಸುತ್ತೆ. ನಿಮ್ಗೆ ಯಾವ ಥರ ಅನಿಸ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ಹಚ್ಚಿದ್ದೀನಿ, ಹಚ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ಬಟ್ಟೆ ಎಲ್ಲ ತೊಗೊಂಬರೋಣ, ಒಣಗಿದೆಯೇನೋ ಅಂತಂತ ಹೇಳ್ಬಿಟ್ಟು ಹಾಕಿ ಎರಡು ಅವರ್ ಆಗಿತ್ತು, ಎರಡು ಅವರ್ಗೆಲ್ಲ ಒಣಗಿದೆ ನೋಡಿ. ಇವಾಗ ಬಟ್ಟೆ ಎಲ್ಲ ತಗೊಂಡು ಹೋಗೋಣ ಅಂತ ಬಂದಿದ್ದೀನಿ. ನೋಡಿ ಚಿ ಮೂಟೆ ಕಟ್ಬಿಟ್ಟಿದ್ದೀನಿ. ನಮ್ಮ ಕಡೆ ಇದೇ ಥರ ಬಟ್ಟೆ ಒಗೆಯೋಕೆ ಹೋಗ್ತಾರಲ್ಲ, ಅದೇ ಥರ ಬಟ್ ಮೂಟೆ ಕಟ್ಕೊಂಡು ತಗೊಬರ್ತಾರೆ.
ಹಳ್ಳಿಯಲ್ಲಿ ಕೆರೆ ಕಡೆ.
ಆದ್ದರಿಂದ ನಾನು ಅದೇ ಥರ ಕಟ್ಕೊಂಡು ಕೆಳಗೆ ತೊಗೊಂಡು ಹೋದೆ, ಜಾಸ್ತಿ ಇರೋದ್ರಿಂದ. ಅಪ್ಪ ಮಗ ಎಲ್ಲಿಗೋ ಹೋಗೋಣ ಬಾ ಅಂತಂದು ಕರೆದ್ರು, ಎಲ್ಲಿಗಂತ ಹೋಗಿ ನೋಡಿದರೆ ಹಣ್ಣಿನ ಅಂಗಡಿಗೆ. ಇಷ್ಟು ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಾಯಿದ್ದೀನಿ. ಬಾಯ್, ನೆಕ್ಸ್ಟ್ ವ್ಲಾಗ್ ಮುಖಾಂತರ ಸಿಗೋಣ. ಬಾಯ್, ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.